ಬರೀ ಫೈಟಿಗೆ ದೇವರಿಗೆ ಕಾರ್ ಅಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ ಒಂದು ಬ್ಲಾಕ್ ಇನೋವಾದಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೆ ನಮ್ಮ ಸೇವದಲ್ಲಿ ಒಬ್ಬ ಹಿರಿಯ ಐ ಎ ಎಸ್ ಅಧಿಕಾರಿ ಮಾತಿ ಅವರು ಅವ್ರ ಜೊತೆಗೆ ಅವರು ಚಿಕ್ಕಪ್ಪ ಅವರು ಇದ್ದರು ಮಕ್ಕಳು ಜೋನ್ ತಾಜಿಲ್ ಬ್ರದರ್ಸ್ ಅವರು ಅವ್ರ ಮೂರು ಮಂದಿ ಮತ್ತು ಒಬ್ಬ ಫ್ರೆಂಡ್ ವಿತ್ ಒನ್ ಡ್ರೈವರ್ ಫೈವ್ ಪ್ಯಾಸೆಂಜರ್ಸ್ ಇದ್ದರು ಗಾಡಿಯಲ್ಲಿ ಅವರು ಸಿಂದಗಿ ಕಡೆಯಿಂದ ಬರ್ತಾಯಿದ್ರು ಕಲಬುರಗಿಯಲ್ಲಿ ಒಂದು ಮದುವೆ ಕಾರ್ಯಕ್ರಮ ಅಟೆಂಡ್ ಬರ್ತಾ ಬರ್ತಾಯಿದ್ದು ನಾವು ಫ್ಯಾಮಿಲಿ ಬಂದರೆ ಅಲ್ಲಿ ಒಂದು ಬೈಕಾಲ್ಸ್ ಸಾಕ್ರೆ ಒಂದು ಆಕ್ಸಿಡೆಂಟ್ ಆಗಿ ಆ್ಯಕ್ಸಿಡೆಂಟಲ್ಲಿ ಸ್ಥಳದಲ್ಲಿಯೇ ಇಬ್ಬರು ಅದನಂತರ ಮೂರು ಸರ್ವೈವರ್ಸ್ಗೆ ಇಮ್ಮಿಡಿಯೇಟ್ಲಿ ಕೆಲವೊಂದು ಕೋಶಕ್ಸ್ ಆಗಿದೆ ಇದರಲ್ಲಿ ಮೂರು ಸರ್ವೈವರ್ಸಲ್ಲಿ ಒಬ್ಬರು ಸೇರಿ ಹೋಗಿದ್ದರು ಮಹಾತೇಶ್ ಹುಡುಗಿ ತರ ಅದಾದ ನಂತರ ಇನ್ನೊಬ್ಬ ಔಟ್ ಆಫ್ ಡೇಂಜರ್ ಇದ್ದಾರೆ ಇನ್ನೊಬ್ಬರು ಚೆಸ್ಟ್ ಫ್ರ್ಯಾಕ್ಚರ್ ಆಗಿದೆ ಅವರು ಕಾಫಿ ಸೀರಿಯಸ್ ಇದ್ದಾರೆ ಅವ್ರನ್ನೂ ಇವತ್ತು ನಮ್ಮ ಎಮರ್ಜೆನ್ಸಿನಲ್ಲಿ ಮೂರು ಪೇಷಂಟ್ ಬಂದಿದ್ದರು ಆ ಮೂರು ಪೇಷಂಟ್ನಲ್ಲಿ ಒಂದು ಪೇಷಂಟ್ ಬ್ರಾಡ್ ಡೆಡ್ ಇತ್ತು ಒಂದು ಪೇಷಂಟ್ ಸ್ಟೇಬಲ್ ಆಗಿದೆ ಇನ್ನೊಂದು ಪೇಷಂಟ್ ಕ್ರಿಟಿಕಲ್ ಇಲ್ಲಿದೆ ಆ ಗೆ ಬೈಲ್ಯಾಟರ್ ಫ್ಲೈಲ್ ಚೆಸ್ಟ್ ಇದೆ ಅದಕ್ಕೆ ಬೈಲ್ ಐ ಸಿ ಡಿ ಪ್ಲೇಸ್ಮೆಂಟ್ ಮಾಡಿದ್ವಿ ಬಂದಾಗ ಬಿ ಪಿ ಬರೀ ಸೆವೆಂಟಿ ಸಿಕ್ಸ್ಟೋಲ್ಲಿ ಟೆಸ್ಟೇ ಇತ್ತು ಸೊ ಈಗೆಲ್ಲ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ದೀವಿ ಪೇಷಂಟ್ ವೆಂಟಿಲೇಟರ್ ಮೇಲೆ ಇದೆ ಇನ್ನೊಂದು ಪೇಷಂಟ್ ಸೊ ಅದಕ್ಕೆ ಟ್ರೀಟ್ಮೆಂಟ್ ನಡೀತಾ ಇದೆ ಟ್ವೆಂಟಿ ಫೋರ್ ಅವರ್ಸ್ ಪೇಷಂಟಿಗೆ ಇಂಟೆನ್ಸೀಸ್ ಮನಿಟರ್ ಮಾಡ್ತಾ ಇದ್ದಾರೆ ಸೊ ಈ ಮೂರು ಪೇಷೆಂಟಲ್ಲಿ ಒಂದು ಪೇಷಂಟ್ ಬಾಡ್ರೈಡ್ ಇತ್ತು ಒಂದು ಪೇಷಂಟ್ ಸ್ಟೇಬಲ್ ಇದೆ ಅದನ್ನು ಪೇಷೆಂಟ್ ಇದೆ ಅದಕ್ಕೂ ಚೆಸ್ಟ್ ಇಂಜುರಿ ಇದೆ ಅಷ್ಟು ಜಾಸ್ತಿ ಪಟ್ಟ ಆ ಪೇಷಂಟ್